ಒಂದು ವಿಶೇಷತೆ ಏನಂತಂದ್ರೆ, ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿ ನೋಡಿದ್ರೆ ಮಹಾರಾಷ್ಟ್ರದಲ್ಲಿ ಸುಮಾರು ನಮಗಿನ ಜಾಸ್ತಿ ಜನಸಂಖ್ಯೆ ಇದ್ದು, ತಮಿಳುನಾಡಲ್ಲಿ ಕೂಡ ನಮಗಿನ ಜಾಸ್ತಿ ಜನಸಂಖ್ಯೆ ಇದ್ದು, ನಮ್ಮ ಕರ್ನಾಟಕದಲ್ಲಿ ಅವರು ಅವ್ರಿಗಿನ ಜನಸಂಖ್ಯೆ ನಮಗೆ ಕಮ್ಮಿ ಇದ್ದು, ಅವ್ರಿಗಿನ ಜಾಸ್ತಿ ಬಸ್ಸುಗಳು ನಮ್ಮಲ್ಲಿ ಇದಾವೆ. ಸುಮಾರು ಇಪ್ಪತ್ತೈದು ಸಾವಿರ ಬಸ್ಸುಗಳು ನಮ್ಮಲ್ಲಿದ್ರೆ ಅವ್ರ ಹತ್ರ ಸುಮಾರು ನಿಯರಿಂಗ್ ಇಪ್ಪತ್ತು ಸಾವಿರ ಬಸ್ಸುಗಳಿದಾವೆ. ಯಾಕೆ ಹೇಳ್ತಾ ಇದೀನಿ ಮಾತಂದ್ರೆ, ದಿನಕ್ಕೆ ಒಂದು ಕೋಟಿ ಇಪ್ಪತ್ತು ಲಕ್ಷವರೆಗೆ ಹೈಯರ್ ಸೈಡ್ ಒಂದು ಕೋಟಿ ಇಪ್ಪತ್ತು ಲಕ್ಷ ಜನರಿಗೆ ಸುರಕ್ಷಿತವಾಗಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ, ಅದರಲ್ಲಿ ಮೊದಲು ಎಂಬತ್ತೈದು ಲಕ್ಷ ಇರ್ತಕ್ಕಂಥ ಪ್ಯಾಸೆಂಜರ್ಸ್ ಒಂದು ಕೋಟಿ ಹದಿನೇಳು ಲಕ್ಷ ಜನ ಆಗಿದ್ದಾರೆ. ಅದರಲ್ಲಿ ನಲವತ್ತೈದು ಪರ್ಸೆಂಟ್ ಇನ್ಕ್ರೀಸ್ ಹೆಣ್ಮಕ್ಳದಾಗಿದೆ. ನಲವತ್ತೈದು ಪರ್ಸೆಂಟ್ ಹೆಣ್ಮಕ್ಳು ಇನ್ಕ್ರೀಸ್ ಆಗಿದೆ ಅಂತ ಅಂತಂದ್ರೆ ಹೆಣ್ಮಕ್ಳು ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗಿದೆ ಅಂತ ಅರ್ಥ. ಬರೇ ಪ್ರಯಾಣ ಅಲ್ಲ, ಹೆಣ್ಮಕ್ಳು ಬೇರೆ ಬೇರೆ ಕಡೆ ಹೋಗ್ತಾ ಇದ್ದಾರೆ. ಒಂದು ಟೂರಿಸಂ ಇರ್ಬೋದು, ಅದ್ರ ಜೊತೆಗೆ ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗಿದೆ ಅಂತಕ್ಕಂಥ ವರದಿ ಇದೆ. ಅದಕ್ಕಾಗಿ ಇದು ವಿಶೇಷವಾದಂತಹ ಕಾರ್ಯಕ್ರಮ. ಸರ್ಕಾರಕ್ಕೂ ಹಾಗೂ ಇರ್ತಕ್ಕಂಥ ಎಲ್ಲಾ ಇಲಾಖೆಯ ಎಲ್ಲಾ ಆ, ಸನ್ಮಿತ್ರರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಿ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.